ಎಲ್ಲರಿಗೂ ಇಂದು ಎಂಟನೇ ತರಗತಿಯ ಪದಗಳ ಅರ್ಥ ನೋಡೋಣ. ವಿಲಾಯತಿ ವಿದೇಶ, ಅನ್ಯ ದೇಶ. ಕಳೇಬರ ಮೃತ ದೇಹ, ಶರೀರ. ಅಬೌ ಆಧಿಪತ್ಯ ಯಜಮಾನಿಕೆ. ಚಿಂದಿ ಚೂರು. ಅಭೀಷ್ಟ ಬಯಸಿದ್ದು. ಪರಿವರ್ತನೆ ಬದಲಾವಣೆ. ಭಿಕಾರಿ ನಿರ್ಗತಿಕ. ಹಸನ್ಮುಖಿ ನಗುಮುಖವುಳ್ಳವನು. ಪ್ರಶಂಸೆ ಅಂದರೆ ಹೊಗಳಿಕೆ. ಗಣಿಸದೆ ಲೆಕ್ಕಿಸದೆ. ಗೌಪ್ಯ ಅಂದರೆ ಗುಟ್ಟು, ರಹಸ್ಯ. ಉರುಸ್ ಅಂದರೆ ಜಾತ್ರೆ. ಪರ್ಣ ಎಲೆ. ಗೋಣು ಅಂದರೆ ಕುತ್ತಿಗೆ. ಪಿತೃ ಅಂದರೆ ತಂದೆ. ವೀಳ್ಯ ಅಂದರೆ ತಾಂಬೂಲ, ಎಲೆ ಅಡಿಕೆ. ಚರ್ವಣ ಅಗಿದು ತಿನ್ನುವುದು. ಶತಮಾನ ನೂರು ವರ್ಷಗಳು. ಕ್ರೋಮೋಸೋಮ್ ಅಂದರೆ ವರ್ಣತಂತು. ಗಿರಿ ಅಂದರೆ ಬೆಟ್ಟ. ವಿಪುಲ ಅಂದರೆ ಹೆಚ್ಚು, ಜಾಸ್ತಿ. ಆರ್ದ್ರತೆ ಅಂದರೆ ನೀರಿನ ಅಂಶ, ತೇವಾಂಶ. ಪಾಶ್ಚಿಮಾತ್ಯ ಅಂದರೆ ಪಶ್ಚಿಮದ ದೇಶ. ಕಿಸೆ ಅಂದರೆ ಜೇಬು. ತಾಣ ಅಂದರೆ ಜಾಗ, ಸ್ಥಳ. ಚಿಗುರೆ ಅಂದರೆ ಜಿಂಕೆ. ಅಮಿತು ಅಂದರೆ ಬಚ್ಚಿಟ್ಟುಕೊಳ್ಳುವುದು. ಕಣ್ಣು ಕಪ್ಪಡಿ ಅಂದರೆ ಬಾವಲಿ. ನಿಲ್ಮನೆ ಅಂದರೆ ಪ್ರವಾಸಿಗರು ಉಳಿದುಕೊಳ್ಳುವ ಮನೆ, ಅತಿಥಿ ಗೃಹ. ವಾಸ್ತುಶಿಲ್ಪ ಕಟ್ಟಡ ರಚನೆಯ ಕಲೆ. ಧನ್ಯವಾದಗಳು.